ನಮಸ್ಕಾರ ಪ್ರಿಯ ವೀಕ್ಷಕರೇ, ಒಂದು ಬಿಗ್ ನ್ಯೂಸ್ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ರಾಜ್ಯಾದ್ಯಂತ ಸಾಕಷ್ಟು ಕೋಲಾಹಲ ಮತ್ತು ಸಂಘರ್ಷಕ್ಕೆ ಎಡೆ ಮಾಡಿದ್ದ ಜಾತಿ ಜನಗಣತಿಯ ವಿಚಾರದಲ್ಲಿ ರಾಜ್ಯ ಸರ್ಕಾರದ ಆದೇಶ ಈಗ ಹೊರಬಿದ್ದಿದೆ. ಜಾತಿ ಜನಗಣತಿಯನ್ನ ಮಾಡೇ ಮಾಡ್ತೇವೆ, ಪ್ರತಿರೋಧದ ಇದ್ರೂ ಪರವಾಗಿಲ್ಲ, ಸಂಪುಟದಲ್ಲಿ ಭಿನ್ನಮತ ಇದ್ರೂ ಪರವಾಗಿಲ್ಲ, ರಾಜ್ಯ ಸರ್ಕಾರ ಜಾತಿ ಜನಗಣತಿಗೆ ಬದ್ಧವಾಗಿದೆ ಎಂದು ಸೂಚಿಸುವ ವಿಧ್ಯುಕ್ತ ಆದೇಶ ಇದೀಗ ಹೊರಬಿದ್ದಿದೆ. ಇದರಿಂದಾಗಿ ರಾಜ್ಯ ರಾಜಕಾರಣದಲ್ಲಿ ಹೊಸದೊಂದು ರೀತಿಯ ಸಂಘರ್ಷದ ಮಜಲು ಆರಂಭ ಆಗಿದೆ. ಈ ಬಗ್ಗೆ ಇಂದಿನ ಮಾತು ಮಂಥನ. ಸ್ನೇಹಿತರೆ, ಗೆಳೆಯರೆ, ಒಂದು ವಿಶೇಷವಾದ ದಾಖಲೆಯನ್ನ ನಾನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಿದ್ದೇನೆ. ಈ ದಾಖಲೆ ಈಗ ಹೊರಬಿದ್ದಿದೆ. ಅಂದರೆ ಜಾತಿ ಜನಗಣತಿ ಕುರಿತಾದಂತಹ ಆದೇಶ. ಈ ಆದೇಶ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಜಾತಿ ಜನಗಣತಿ ನಡೆದೇ ನಡೆಯುತ್ತೆ. ಇದು ಸರ್ಕಾರದ ಆದೇಶ. ಎಷ್ಟೇ ಪ್ರತಿರೋಧ ಇದ್ರೂ ಜಾತಿ ಜನಗಣತಿಯಿಂದ ಸಮೀಕ್ಷೆ ನಡೆಸೋದ್ರಿಂದ ಸರ್ಕಾರ ಹಿಂದಕ್ಕೆ ಸರಿಯೋದಿಲ್ಲ. ಹಿಂದುಳಿದ ವರ್ಗಗಳ ಆಯೋಗ ಈ ಪ್ರಕ್ರಿಯೆಯಿಂದ ಹಿಂದಕ್ಕೆ ಸರಿಯೋದಿಲ್ಲ ಅನ್ನುವಂತಹ ಸ್ಪಷ್ಟ ಆದೇಶ. ಯಾರು ಏನೇ ಹೇಳಿದ್ರು, ಪಕ್ಷದ ಒಳಗೆ ಪ್ರತಿಭಟನೆ ಬಂದ್ರು, ಪಕ್ಷದ ಹೊರಗೆ ಪ್ರತಿಭಟನೆ ಬಂದ್ರು, ಸರ್ಕಾರ ಈ ನಿರ್ಧಾರದಿಂದ ವಿಚಲಿತರಾಗಲ್ಲ, ಸರ್ಕಾರ ಈ ನಿರ್ಧಾರದಿಂದ ಹಿಂದೆ ಸರಿಯಲ್ಲ ಎನ್ನುವಂತಹ ಸ್ಪಷ್ಟ ಆದೇಶ ನೀಡುವ, ಎದುರಾಳಿಗಳಿಗೆ ಸಂದೇಶ ರವಾನಿಸುವ ಮತ್ತು ರಾಜ್ಯದಲ್ಲಿ ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ, ಪರಿಶಿಷ್ಟ ಜಾತಿ ಮತ್ತು ವರ್ಗದ ಸಮುದಾಯದ ಜನರಿಗೆ ಒಗ್ಗಟ್ಟಾಗಲು ಅವಕಾಶ ಕಲ್ಪಿಸುವ ಈ ಆದೇಶ karnataka ರಾಜ್ಯ ರಾಜಕಾರಣದ ಮೇಲೆ ಡೆಫಿನೆಟ್ಲಿ ತನ್ನದೇ ಆದಂತಹ ಪರಿಣಾಮವನ್ನ ಬೀರುತ್ತೆ. ಇದನ್ನ ಯಾಕೆ ಸ್ಪೆಸಿಫಿಕ್ ಆಗಿ ಹೇಳ್ತಿದ್ದೀನಿ ಅಂದ್ರೆ, ನಿನ್ನೆ ಅಷ್ಟೇ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದ ಸಚಿವರಿಂದ ಸಚಿವರಿಂದ ಅನಿರೀಕ್ಷಿತವಾಗಿ ಮುಖ್ಯಮಂತ್ರಿಯ ಮೇಲೆ ಒಂದು ರೀತಿಯಲ್ಲಿ ಪ್ರತಿರೋಧ ಕಂಡು ಬಂತು. ಕೆಲವು ಸಚಿವರಂತೂ ಜಾತಿ ಜನಗಣತಿ ನಡೆಸಬಾರ್ದು ಎನ್ನುವ ಧ್ವನಿನಲ್ಲಿ ಮಾತಾಡಿದ್ರು. ಇಲ್ಲಿ ಸರ್ಕಾರದ ಹೊರಗೆ ಬೇರೆ ಬೇರೆ ಪಕ್ಷಗಳಿಂದ ಪ್ರತಿರೋಧ ಬರೋದು ಬೇರೆ ಮಾತು, ಆದ್ರೆ ಸರ್ಕಾರದ ಒಳಗೆಯೇ ಪ್ರತಿರೋಧ ಬರೋದಿದೆಯಲ್ಲ, ಅದನ್ನ ಅರಗಿಸ್ಕೊಳ್ಳಬೇಕಾದಂತಹ ಸವಾಲು ಮುಖ್ಯಮಂತ್ರಿಯ ಮುಂದಿತ್ತು. ಆದ್ರೂ ಕೂಡ ಮುಖ್ಯಮಂತ್ರಿಗಳು ಪ್ರತಿರೋಧ ಏನೇ ಇರಲಿ, ಡಿಫ್ರೆನ್ಸಸ್ ಏನೇ ಇರಲಿ, ನಾನು ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತೇನೆ, ನಾನು ಅವರಿಗೆ ಕನ್ವಿನ್ಸ್ ಮಾಡ್ತೇನೆ ಎನ್ನುವಂತಹ ಒಂದು ಆತ್ಮವಿಶ್ವಾಸದಿಂದ ಅವ್ರ ಜೊತೆಗೆ ಯಾರು ಭಿನ್ನಮತವನ್ನ ವ್ಯಕ್ತಪಡಿಸಿದ್ರು ಅವ್ರ ಜೊತೆ ಚರ್ಚೆಯನ್ನ ನಡೆಸೋದ್ರ ಮೂಲಕ ಒಟ್ಟು ಜಾತಿ ಜನಗಣತಿ ನಡೆದೇ ನಡೆಯುತ್ತೆ ಅನ್ನುವಂತಹ ನಿರ್ಧಾರವನ್ನ ಒಂದು ಸ್ಪಷ್ಟ ಆದೇಶದ ಮೂಲಕ ಅವರು ಹೊರಹಾಕಿದ್ದಾರೆ. ಇದು ಎಷ್ಟೊಂದು ತೀಕ್ಷ್ಣ ಸ್ವರೂಪದ್ದು ಅಂತಂದ್ರೆ, ದೆಹಲಿಯಿಂದ ಸುರ್ಜೇವಾಲಾ ಆಗಮಿಸಿದ್ರು. ಇವತ್ತು ಬೆಳಿಗ್ಗೆ ಡಿ ಸಿ ಎಂ ಜೊತೆಗೆ, ಸುರ್ಜೇವಾಲಾ ಜೊತೆಗೆ, ಹಿರಿಯ ಸಚಿವರ ಜೊತೆ ಮುಖ್ಯಮಂತ್ರಿಗಳು ಚರ್ಚೆಯನ್ನ ನಡೆಸಿದ್ರು. ಅದಾದ ನಂತರ ಹಿಂದುಳಿದ ವರ್ಗಗಳ ಆಯೋಗದ ಜೊತೆಗೂ ಕೂಡ ಚರ್ಚೆಯನ್ನ ನಡೆಸಿದ್ರು. ಅದರಲ್ಲಿ ವಿಶೇಷವಾಗಿ ಕೆಲವು ಜಾತಿಗಳ ಜೊತೆ ಕ್ರಿಶ್ಚಿಯನ್ ಸಮುದಾಯ ಸೇರ್ಪಡೆ ಮಾಡಿ ಅವರನ್ನ ಮತಾಂತರಿಗಳೆಂದು ಗುರುತಿಸುವಂತಹ ಜಾತಿಗಳ ಪಟ್ಟಿಯನ್ನ ಕೈ ಬಿಡಬೇಕು ಅನ್ನೋದು ಕೂಡ ಖುದ್ದು ಮುಖ್ಯಮಂತ್ರಿಗಳ ಅಭಿಪ್ರಾಯ ಆಗಿದೆ. ಕೆಲವು ಹೊಸ ಜಾತಿಗಳನ್ನ ಸರ್ಕಾರದ ಗಮನಕ್ಕೆ ತಾರದೆ, ಸರ್ಕಾರದ ಅನುಮತಿ ಪಡೆಯದೆ ಕೇವಲ ಯಾರೋ ಮನವಿಯನ್ನ ಕೊಟ್ಟರು ಅನ್ನೋ ಕಾರಣಕ್ಕೆ ಅದನ್ನ ಆ ಕ್ವಶನೇರಲ್ಲಿ ಅವರು ಸೂಚನೆ ಮಾಡಿರುವಂಥದ್ದು, ಅದ್ರ ಬಗ್ಗೆನೂ ಕೆಲವು ತಕರಾರಿವೆ. ಈ ತಕರಾರುಗಳನ್ನು ಕೂಡ ಬದಲಾವಣೆ ಮಾಡೋದಕ್ಕೆ ಸಿಎಂ ಒಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಆದ್ರೆ ಸಿಎಂ ಮಾತ್ರ ಇವತ್ತು ಸಂಜೆಯೇ ಕೆಟಗಾರಿಕಲ್ ಆಗಿ ಹೇಳಿದ್ರು, ಯಾವುದೇ ಕಾರಣಕ್ಕೂ ಜಾತಿ ಜನಗಣತಿ ನಿಲ್ಲಲ್ಲ ಅಂತ ಖಚಿತ ಧ್ವನಿನಲ್ಲಿ ಪದೇ ಪದೇ ಹೇಳಿದ್ರು. ಜೊತೆಗೆ ಏನೇ ಡಿಫ್ರೆನ್ಸಸ್ ಇದ್ರೂ ಕೂಡ ನಾನು ಸಚಿವರನ್ನ ವಿಶ್ವಾಸಕ್ಕೆ ತಗೋತಾನೆ ಅನ್ನುವಂತಹ ಒಂದು ಸಂದೇಶವನ್ನು ಅವರು ಕೊಟ್ಟರು. ಅವರ ಪ್ರತಿಕ್ರಿಯೆಯನ್ನ ನಾವು ನೋಡೋಣ.
ನಿನ್ನೆ ಜಾತಿ ಗಣತಿ ಬಗ್ಗೆ ಜಾತಿ ಗಣತಿ ಬಗ್ಗೆ ಆರ್ಥಿಕ ಮತ್ತು ಸಾಮಾಜಿಕ ಸಮೀಕ್ಷೆ ಬಗ್ಗೆ ನಿನ್ನೆ ಸಂಪುಟದಲ್ಲಿ ಕೆಲ ಸಚಿವರು ವಿರೋಧ ವ್ಯಕ್ತಪಡಿಸಿದ್ದಾರೆ ಅಂತ ಸರ್.
ಆ ನಿನ್ನೆ
ಹಾ ಸರ್, ಏ ಮಾತಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ.
ಆದದ್ದು ಬಿ ಜೆ ಪಿಯವರು ರಾಜಕೀಯ ಮಾಡ್ತಾ ಇದ್ದಾರೆ. ನೀವು ಕೂಡ ಪ್ರತಿಯೊಬ್ಬ ಮಿನಿಸ್ಟ್ರಿಗಳು ಕೂಡ ರಾಜಕೀಯ ಮಾತು ರಾಜಕೀಯವಾಗಿ ಆರೋಪ ಮಾಡ್ತಾ ಇದ್ದಾರೆ ನಮ್ಮ ಮೇಲೆ. ಅದನ್ನು ಸಿ Congress ಪಕ್ಷ, Congress ಸರ್ಕಾರ ಹಿಂದೂ ವಿರೋಧವಾಗಿದೆ, ಹಿಂದೂಗಳ ವಿರೋಧ ಇದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನೆಲ್ಲ ನೀವು ಖಂಡಿಸಬೇಕು, ಅದಕ್ಕೆ ಸರಿಯಾದಂಥ ಉತ್ತರ ಕೊಡಬೇಕು ಅಂತ ಹೇಳಿದ್ದೀನಿ ಅಷ್ಟೇ.
ಸಮೀಕ್ಷೆ ಏನೋ ಮುಂದೂಡಿಕೆ ಆಗತ್ತೆ ಅಂತ ಕೆಲವರು ಹೇಳ್ತಾ ಇದ್ದಾರೆ.
ಹ್ಞೂ
ಸಮೀಕ್ಷೆ ಏನೋ ಇಪ್ಪತ್ತೆರಡರಿಂದ ಸಮೀಕ್ಷೆ ಇದೆ ಸರ್, ಅದನ್ನ ಮುಂದೂಡಬೇಕು ಅಂತ ಕೆಲವರು ಹೇಳ್ತಾ ಇದ್ದಾರೆ.
ಯಾರು ಹೇಳಿದ್ದು?
ಸಮೀಕ್ಷೆ ಇಪ್ಪತ್ತೆರಡರಿಂದ ನಡೆಯುತ್ತಾ ಸರ್?
ಮುಂದೂಡಲ್ಲ,
ಆಯ್ತು ಸರ್. ಬೆಂಗಳೂರು ಇದು ಮುಂದೂಡಲ್ಲ ಸರ್.
ಮುಂದೂಡಲ್ಲ. ಆಯ್ತು ಬಿಡಪ್ಪ.
ಮಾತಾಡ್ತಾ ಇದ್ದಾರೆ ಇರಿ ಸರ್.
ಹಾ, ಮುಂದೂಡಲ್ಲ.
ಸರಿ, ಸುಪ್ರೀಂ ಕೋರ್ಟ್
ಈಗ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಇದೆಯಲ್ಲ, ಅದು ಕಾನ್ಸ್ಟಿಟ್ಯೂಷನಲ್ಲಿ ಕಾನ್ಸ್ಟಿಟ್ಯೂಟೆಡ್ ಬಾಡಿ, ಸ್ಟ್ಯಾಚ್ಯೂಟರಿ ಬಾಡಿ. ಅವ್ರಿಗೇನು ನಿರ್ದೇ ನಿರ್ದೇಶನ ಕೊಡೋಕ್ಕೆ ಬರಲ್ಲ ಮತ್ತು ಮುಂದೂಡಕ್ಕೆ ಹೋಗಲ್ಲ. ಅವ್ರ ಅಭಿಪ್ರಾಯ ಎಲ್ಲ ಕೇಳಿ ಹೇಳಿದ್ದಾರೆ, ಅದೆಲ್ಲ ಕೇಳಿದ್ದಾರೆ. ಅವರು ತೀರ್ಮಾನ ಅವ್ರ ಅವರೇ ಮಾಡ್ತಾರೆ.
ಮುಖ್ಯಮಂತ್ರಿಗಳ ಪ್ರತಿಕ್ರಿಯೆಯನ್ನ ನಾವು ನೋಡಿದ್ವಿ. ಇದು ವಿಶೇಷವಾಗಿ ರಾಜ್ಯದಲ್ಲಿ ಜಾತಿಗಳ ಧ್ರುವೀಕರಣಕ್ಕೆ ಇದು ಕಾರಣ ಆಗುತ್ತಾ ಅನ್ನುವಂತಹ ಒಂದು ವಿದ್ಯಮಾನಕ್ಕೂ ಕೂಡ ಕಾರಣ ಆಗಿದೆ, ಚರ್ಚೆಗೂ ಕೂಡ ಕಾರಣ ಆಗಿದೆ. ಲಿಂಗಾಯತ ಸಮುದಾಯವನ್ನ Congress ಪಕ್ಷ ಒಡಿತಾ ಇದೆ ಅಂತ BJP ಗಂಭೀರವಾಗಿ ಆರೋಪ ಮಾಡಿದ್ದು. ಈ ಮಧ್ಯೆ ಭಾರತೀಯ ಜನತಾ ಪಕ್ಷ ಎಲ್ರಿಗೂ ಕೂಡ ತಮ್ಮ ಧರ್ಮದ ಮುಂದೆ ಹಿಂದೂ ಅಂತ ಬರೀರಿ, ಜಾತಿಯ ಮುಂದೆ ಬೇರೆ ಬೇರೆ ನಿಮ್ ನಿಮ್ ಜಾತಿ ಬರ್ಕೊಳ್ಳಿ ಅನ್ನುವ ಸಂದೇಶವನ್ನು ವಿದ್ಯುಕ್ತ ಹೇಳಿಕೆಯನ್ನ ಹೊರಡಿಸಿದೆ. ಅಂದ್ರೆ ಲಿಂಗಾಯತರಿಗೆ ನಿಮ್ಮ ಧರ್ಮ ಹಿಂದೂ ಧರ್ಮ ಅಂತ ಬರೀರಿ, ಜಾತಿಯ ಮುಂದೆ ಲಿಂಗಾಯತನ ವೀರಶೈವನು ಈ ತರ ಬರೀರಿ ಅನ್ನುವಂತಹ ಸಂದೇಶವನ್ನ BJP ಇವತ್ತು ಚಿಂತನಾ ಶಿಬಿರ ನಡೆಸಿ ತೀರ್ಮಾನ ಕೈಗೊಂಡು ಅದನ್ನ ರವಾನೆ ಮಾಡಿದೆ. ಹೀಗೆ ಬೇಕಾದಷ್ಟು ಡೆವಲಪ್ಮೆಂಟ್ಗಳು ಆಗ್ತಾ ಇವೆ. ಇದೀಗ ಮುಖ್ಯಮಂತ್ರಿಗಳು ಮಾತಿನ ನಡುವೆ ಸೂಕ್ಷ್ಮವಾಗಿ ಅವರು ಹೇಳಿದ್ರು, ನಾನು ಯಾವುದೇ ಕಾರಣಕ್ಕೂ ಹಿಂದುಳಿದ ವರ್ಗಗಳ ಆಯೋಗದ ಕಾರ್ಯದಲ್ಲಿ ನಾನು ಹಸ್ತಕ್ಷೇಪ ಮಾಡಲ್ಲ, ಡೈರೆಕ್ಷನ್ ಕೊಡೋದಕ್ಕೆ ನನಗೆ ಪವರ್ ಇಲ್ಲ. ಯಾಕೆಂದ್ರೆ ಅದು ಅರೆ ನ್ಯಾಯಿಕ ಮಂಡಳಿ, ಅರೆ ನ್ಯಾಯಿಕ ಆಯೋಗ, ಅವರಿಗೆ ಡೈರೆಕ್ಷನ್ಸ್, ಕ್ವಾಸಿ ಜುಡಿಷಿಯಲ್ ಬಾಡಿ, ಅವರಿಗೆ ಡೈರೆಕ್ಷನ್ ಕೊಡುವಂತ ಅಧಿಕಾರ ನಮಗಿಲ್ಲ ಅಂತ ಹೇಳೋದ್ರ ಮೂಲಕ ಆ ಸೂಕ್ಷ್ಮತೆಯನ್ನ ಅವರು ಪ್ರದರ್ಶನ ಮಾಡಿದ್ರು. ಅಂದ್ರೆ ನಾವು ಏನಿದ್ರೂ ಸಮೀಕ್ಷೆಯನ್ನ ನಡ್ಸೇ ನಡೆಸ್ತೇವೆ, ಕ್ಯಾಸ್ಟ್ ಸೆನ್ಸಸ್ ಅನ್ನ ಮಾಡೇ ಮಾಡ್ತೇವೆ, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನ ಮಾಡೇ ಮಾಡ್ತೇವೆ ಅನ್ನುವಂತಹ ತೀರ್ಮಾನ ಆಯೋಗದ್ದು. ಇದು ಮೋಸ್ಟ್ ಇಂಪಾರ್ಟೆಂಟ್. ಆಯೋಗ ಆ ಗಟ್ಟಿ ನಿರ್ಧಾರವನ್ನ ಅವರು ಕೈಗೊಂಡಿದೆ ಅನ್ನುವಂತಹ ಒಂದು ಸಂದೇಶ ರವಾನೆ ಮಾಡೋದಕ್ಕೆ ಮುಖ್ಯಮಂತ್ರಿಗಳು ಪ್ರಯತ್ನ ಪಟ್ಟರು. ಇಲ್ಲಿ ಬೇಕಾದಷ್ಟು ಚೇಂಜಸ್ ಇದೆ, ಕ್ವಶನಿಯರ್ ಅಲ್ಲಿ ಕೋಡ್ಗಳಲ್ಲಿ ತಪ್ಪಿದೆ, ಜಾತಿಗಳನ್ನ ಸೇರಿಸಲಾಗಿದೆ, ಕ್ರಿಶ್ಚಿಯನ್ ಪಕ್ಕದಲ್ಲಿ ಬೇರೆ ಬೇರೆ Kuruba Christian, Vokkaliga Christian, Brahmana Christian, Lingayat Christian ಅಂತ ಸೇರಲಾಗಿದೆ. ಇದೆಲ್ಲ ಹೇಗೆ ಚೇಂಜ್ ಮಾಡ್ತಾರೆ? ಆಲ್ರೆಡಿ ಕೋಟ್ಯಾಂತರ ಕ್ವಶನ್ ಪ್ರಿಂಟ್ ಆಗಿದೆ, ಹೊಸ ಕ್ವಶನ್ ಅನ್ನ ಹೇಗೆ ರೆಡಿ ಮಾಡ್ತಾರೆ ಅನ್ನೋದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಇನ್ನು ಎರಡೇ ದಿನ ಬಾಕಿ, ಇವತ್ತು ಹತ್ತೊಂಬತ್ತು, ನಾಳೆ ಇಪ್ಪತ್ತು, ನಾಡುದು ಇಪ್ಪತ್ತೊಂದು, ಆಚೆ ನಾಡೋದ್ರಿಂದ ಸರ್ವೆ ಶುರು. ಕೋಟಿಗಟ್ಟಲೆ ಹೊಸ ಕ್ವಶನ್ ಅನ್ನ ಸರ್ಕಾರ ಹೇಗೆ ಪ್ರಿಂಟ್ ಮಾಡುತ್ತೆ, ಹಂತ ಹಂತವಾಗಿ ಪ್ರಿಂಟ್ ಮಾಡಿಕೊಂಡು ಸಮೀಕ್ಷೆದಾರರಿಗೆ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡುತ್ತಾ ಅನ್ನೋದು ಕೂಡ ಮುಖ್ಯವಾಗಿದೆ. ಆದ್ದರಿಂದ ಮುಖ್ಯಮಂತ್ರಿಗಳು ಇದನ್ನು ಸವಾಲಾಗಿ ಸ್ವೀಕರಿಸಿರುವುದು ಈ ನಿರ್ಧಾರದಿಂದ ವ್ಯಕ್ತ ಆಗುತ್ತೆ. ಅಲ್ಲಿ ಸುರ್ಜೇವಾಲಾ ದೆಹಲಿಯಿಂದ ದೌಡಾಯಿಸಿ ಬಂದು ಯಾವ ನಿರ್ಧಾರವನ್ನ ಇವತ್ತು ಅವರು ಅವರಿಗೆ ತಿಳಿಸಿದ್ರೋ, ಮುಖ್ಯಮಂತ್ರಿಗಳು ಅದನ್ನು ಫಾಲೋ ಮಾಡಿದ್ರೋ ಇಲ್ವೋ ನಮಗಂತೂ ಗೊತ್ತಿಲ್ಲ. ಆದರೆ ಪ್ರತಿರೋಧ ಇದ್ರೂ ಕೂಡ ಸಚಿವ ಸಂಪುಟದ ಕೆಲವು ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಜಾತಿ ಜನಗಣತಿ ಮಾಡೇ ಮಾಡ್ತೇವೆ ಅಂತ ಒಂದು ದೃಢ ನಿರ್ಧಾರದ ಆದೇಶವನ್ನ ಜಾರಿಗೊಳಿಸೋದ್ರ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಂದು ದಿಟ್ಟತನವನ್ನ ತೋರಿದ್ದಾರೆ. ಇದು ಬರುವ ದಿನಗಳಲ್ಲಿ ಈ ದಿಟ್ಟತನ ಯಾವ ರಾಜಕೀಯ ಸ್ವರೂಪವನ್ನ ಪಡ್ಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ತಾ ನಾನು ಸದ್ಯಕ್ಕೆ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.